ಪೆರಾಲಿಸಿಸ್ನ ಗುಣಪಡಿಸಬಹುದಾ? ಪೆರಾಲಿಸಿಸ್ ಅಥವಾ ಪಾರ್ಶ್ವವಾಯು ಇದನ್ನು ಗುಣಪಡಿಸಬಹುದಾ? ಈ ಪ್ರಶ್ನೆಗೆ ಉತ್ತರ ಕೆಲವೊಮ್ಮೆ ಗುಣಪಡಿಸಬಹುದು, ಕೆಲವೊಮ್ಮೆ ಆಗಲ್ಲ ಅಂತ. ಪ್ಯಾರಾಲಿಸಿಸ್ ಅಥವಾ ಪಾರ್ಶ್ವವಾಯು ಅಂದರೆ ಏನು? ಇದು ಮೆದುಳು ಅಥವಾ ನರ್ವ್ ಸೆಲ್ಸ್ ಯಾವುದೋ ಕಾಯಿಲೆಯಿಂದ ಸಾಯುತ್ತವೆ. ಆ ರೋಗಿಯಿಂದ ಕೆಲಸ ಮಾಡೋಕ್ಕಾಗಲ್ಲ. ಆ ಸೆಲ್ಗಳು ದೇಹದಲ್ಲಿ ಕಂಟ್ರೋಲ್ ಮಾಡುವಂತಹ ಅಂಗಗಳ ಚಲನದ ಮೇಲೆ ಅದು ಪರಿಣಾಮ ಬೀರುತ್ತೆ. ಬಹಳಷ್ಟು ಕೇಸ್ಗಳಲ್ಲಿ ಸಮಯಕ್ಕೆ ಸರಿಯಾಗಿ ಟ್ರೀಟ್ಮೆಂಟ್ ಸಿಕ್ಕರೆ ಅಥವಾ ತುಂಬ ಕಡಿಮೆ ಡ್ಯಾಮೇಜ್ ಆಗಿದ್ದರೆ ಆ ಕೇಸಸ್ಸಲ್ಲಿ ಸ್ಟ್ರೋಕ್, ಪ್ಯಾರಾಲಿಸಿಸ್ ಅಥವಾ ಪಾರ್ಶ್ವವಾಯು ಗುಣವಾಗೋದು ಸಾಧ್ಯ. ಆದರೆ ಡ್ಯಾಮೇಜ್ ಹೆಚ್ಚಾಗಿದ್ದರೆ ಅಥವಾ ಮೆದುಳಿನ ನರ್ವ್ ಸೆಲ್ಗಳು ಸತ್ತೋಗಿದೆ ಅಂತಾದರೆ ಅಂಥ ಕೇಸ್ಗಳಲ್ಲಿ ಸಂಪೂರ್ಣ ರಿಕವರಿ ಸಾಧ್ಯ ಆಗೋದಿಲ್ಲ. ಯಾಕೆ ಅಂತಂದ್ರೆ ನರ್ವ್ ಸೆಲ್ಗಳು ಮತ್ತೆ ಹುಟ್ಟೋದಿಲ್ಲ. ಹೌದು, ಆದರೆ ಮೆದುಳಿನ ಬೇರೆ ಸೆಲ್ಗಳು ಆ ನ್ಯೂರಾನ್ಗಳ ಕೆಲಸವನ್ನ ತಾವು ಮಾಡಿದಾಗ ಆಗ ಸ್ವಲ್ಪ ಮಟ್ಟಿಗೆ ಸುಧಾರಣೆಯನ್ನ ನೋಡಬಹುದು. ಇದನ್ನು ನ್ಯೂರೋಪ್ಲಾಸ್ಟಿಸಿಟಿ ಅಂತ ಕರಿತೀವಿ. ಹಾಗಾಗಿ ರೋಗಿ ಸೆರೆಬ್ರಲ್ ಪ್ಲಾಸ್ಟಿ ಅಥವಾ ಪ್ಯಾರಾಲಿಸಿಸ್ ಅಥವಾ ಪಾರ್ಶ್ವವಾಯುವಿಂದ ಗುಣವಾಗ್ತಾರಾ ಅನ್ನೋದು ಆಧರಿಸಿರೋದು ಕೇವಲ ರೋಗದ ಮೇಲೆ ಮಾತ್ರ ಅಲ್ಲ, ಆ ರೋಗದ ಸ್ವರೂಪ ಹೇಗಿದೆ, ಅದರ ಗಂಭೀರತೆ ಎಷ್ಟಿದೆ, ಆರಂಭದ ಲಕ್ಷಣಗಳು ಹೇಗಿವೆ, ಎಷ್ಟು ಅಂತರದಲ್ಲಿ ಚಿಕಿತ್ಸೆ ಸಿಗ್ತಾ ಇದೆ, ಇದೆಲ್ಲವೂ ಲೆಕ್ಕಕ್ಕೆ ಬರುತ್ತೆ. ಅಷ್ಟೇ ಅಲ್ಲ, ಈ ಕಾಯಿಲೆ ಇದೆಯಲ್ಲ, ಇದಕ್ಕೆ ವೈಜ್ಞಾನಿಕವಾಗಿ ಚಿಕಿತ್ಸೆ ಕೊಡೋದು ತುಂಬಾನೇ ಮುಖ್ಯವಾಗಿದೆ. ನಮಸ್ಕಾರ, ನಾನು Doctor Ravindra Patil, consultant neurosurgeon and director, Samarth Neuro and Super Speciality Hospital, Sangli Miraj Road, Miraj. Samarth Hospital Sangli Miraj ಏರಿಯಾದಲ್ಲಿ 100 ಬೆಡ್ಗಳು ಇರುವಂತಹ ಮೊದಲನೆಯ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಆಗಿದೆ. ಮೆದುಳು, ಸ್ಪೈನ್ ಮತ್ತು ಅಪಘಾತದ ರೋಗಿಗಳಿಗೆ ಸೇವೆ ಕೊಡೋಕೆ ಸದಾ ಸಿದ್ಧ. ಪಾರ್ಶ್ವವಾಯು ಅಂದರೆ ಏನು? ಹಾಗಂದ್ರೆ ನಮ್ಮ ಶರೀರದ ಕೆಲವು ಭಾಗಗಳಲ್ಲಿ ಸ್ನಾಯುಗಳು ಕಾರ್ಯಕ್ಷಮತೆ ಕಳ್ಕೊಳ್ಳೋದು. ನಿಮ್ಮ ಮೆದುಳು ಅಥವಾ ಸ್ನಾಯುಗಳ ಮೂಲಕ ಯಾವುದೋ ಒಂದು ಸಂದೇಶ ಹೋದಾಗ ಕೆಲವೊಂದು ತೊಂದರೆ ಆಗಬಹುದು. ಪ್ಯಾರಾಲಿಸಿಸ್ ಪೂರ್ಣವಾಗಿ ಅಥವಾ ಭಾಗಶಃ ಕೂಡ ಆಗಬಹುದು. ಇದು ಶರೀರದ ಒಂದು ಅಥವಾ ಎರಡೂ ಕಡೆಗಳಲ್ಲೂ ಆಗಬಹುದು. ಇದು ದೇಹದ ಒಂದು ಭಾಗದಲ್ಲಿ ಕೂಡ ಆಗಬಹುದು ಅಥವಾ ವ್ಯಾಪಕವಾಗಿ ಕೂಡ ಆಗಬಹುದು. ಪಾರ್ಶ್ವವಾಯು ಮುಖ್ಯವಾಗಿ ಮೆದುಳು ಅಥವಾ ನರ್ವ್ ಡ್ಯಾಮೇಜಿಂದ ಆಗುವಂತಹದ್ದು. ನೆನಪಿಡಿ, ನಾವೇನೇನು ಮಾಡ್ತೀವೋ, ಯೋಚಿಸೋದ್ರಿಂದ ಮಾತಾಡೋ ತನಕ, ನೋಡೋದರಿಂದ ಕೆಲಸ ಮಾಡೋ ತನಕ, ಇದನ್ನ ನಮ್ಮ ಮೆದುಳು ನೂರಾರು ನರಗಳ ಮೂಲಕ ನಿಯಂತ್ರಣ ಮಾಡುತ್ತೆ. ಮೆದುಳಿನ ಆಘಾತದಿಂದ ಪ್ಯಾರಾಲಿಸಿಸ್ ಆಗುತ್ತೆ. ಆದರೆ ನರಮಂಡಲ ಅಥವಾ ಸ್ಪೈನಲ್ ಕಾರ್ಡ್ಗೆ ಆಗುವ ಆಘಾತದಿಂದ ಆಗುವಂತಹ ತೊಂದರೆ ಕಡಿಮೆ ಇರುತ್ತೆ. ಅರ್ಧ ದೇಹದಲ್ಲಿ ವ್ಯಾಪಕವಾಗಿ ಹರಡೋ ಪ್ಯಾರಾಲಿಸಿಸ್ ಇದ್ದಾಗ ಕೂಡ ಅದು ಎಡಗಡೆ ಇರಬಹುದು ಅಥವಾ ಬಲಗಡೆ ಇರಬಹುದು. ರೋಗಿ ಚೇತರಿಸಿಕೊಂಡು ತಮ್ಮ ಪಾಡಿಗೆ ತಾವು ಬದುಕಬಹುದು. ಪೆರಾಲಿಸಿಸಿಂದ ಚೇತರಿಸಿಕೊಳ್ಳುತ್ತಾ ಅವರ ಸ್ನಾಯುಗಳು ಹೊಸ ವಿಷಯಗಳನ್ನು ಕಲಿಯುತ್ತವೆ. ರೋಗಿ ತನ್ನ ಆರೋಗ್ಯವಾಗಿರೋ ಸ್ನಾಯುಗಳನ್ನ ತನ್ನ ದೈನಂದಿನ ಚಟುವಟಿಕೆಗಳಿಗೆ ಹೇಗೆ ಉಪಯೋಗಿಸೋದು ಅಂತ ಕಲಿತಾರೆ. ಇದನ್ನ ನ್ಯೂರೋಪ್ಲಾಸ್ಟಿಸಿಟಿ ಅಂತೀವಿ. ನ್ಯೂರೋಪ್ಲಾಸ್ಟಿಸಿಟಿ ಅಂದರೆ ಏನು? ಇದು ಒಂದು ರೀತಿಯ ಜಾದು. ಇದು ಯಾವುದೇ ರೀತಿಯ ಪ್ಯಾರಾಲಿಸಿಸ್ ಆದ ನಂತರ ರೋಗಿಯ ಚೇತರಿಕೆಗೆ ಸಹಾಯ ಮಾಡುತ್ತೆ. ಇದು ಕನೆಕ್ಟ್ ಆಗಿರುವಂಥ ನರ್ವಸ್ ಸಿಸ್ಟಮ್ನ ಕಾರ್ಯ ಮತ್ತು ಅದರ ಸ್ಟ್ರಕ್ಚರ್ನ ಪುನರ್ರಚನೆ ಮಾಡುತ್ತೆ. ಆಂತರಿಕ ಅಥವಾ ಬಾಹ್ಯ ಉತ್ತೇಜನೆಗೆ ಪ್ರತಿಕ್ರಿಯೆ ಕೊಡುವಂತಹ ಕ್ಷಮತೆ ಇದರಲ್ಲಿರುತ್ತೆ. ಇದರ ಅರ್ಥ ಏನು ಅಂದರೆ, ಇದು ಒಂದು ಸ್ನಾಯು ಅಥವಾ ಒಂದು ಸ್ನಾಯುವಿನ ಗುಂಪು. ಇದು ಸಾಕಷ್ಟು ರಿಹ್ಯಾಬಿಲಿಟೇಷನ್ ಥೆರಪಿ ಕೊಟ್ಟ ನಂತರ ಪಾರ್ಶ್ವವಾಯು ಆದ ಸ್ನಾಯುಗಳ ಮೇಲೆ ಕೆಲಸ ಮಾಡುತ್ತೆ. ಇದು ಯಾವಾಗಲೂ ಆಗುತ್ತೆ ಅನ್ನೋಕ್ಕಾಗಲ್ಲ, ಆದರೆ ಬಹಳಷ್ಟು ರೋಗಿಗಳಲ್ಲಿ ನ್ಯೂರೋಪ್ಲಾಸ್ಟಿಸಿಟಿ ರಿಹ್ಯಾಬಿಲಿಟೇಷನ್ ಅಥವಾ ಪುನರ್ವಸತಿಗೆ ಸಹಾಯ ಮಾಡುತ್ತೆ. ಪ್ಯಾರಾಲಿಸಿಸ್ನ ಪ್ರಕಾರಗಳು. ಪ್ಯಾರಾಲಿಸಿಸ್ನಲ್ಲಿ ಅನೇಕ ಪ್ರಕಾರಗಳಿವೆ. ಒಂದು ಕಡೆಯ ಕೈ ಅಥವಾ ಕಾಲಲ್ಲಿ ಶಕ್ತಿ ಹೋದರೆ ಅದನ್ನ ಹೆಮಿಪ್ಲೇಜಿಯಾ ಅಂತೀವಿ. ಎರಡೂ ಕಾಲುಗಳಲ್ಲಿ ಶಕ್ತಿ ಹೋದರೆ ಅದನ್ನ ಪ್ಯಾರಾಪ್ಲೇಜಿಯಾ ಅಂತೀವಿ. ಎರಡೂ ಕೈ ಎರಡೂ ಕಾಲಲ್ಲಿ ಶಕ್ತಿ ಹೋದರೆ ಅದನ್ನ ಕ್ವಾಡ್ರಿಪ್ಲೇಜಿಯಾ ಅಂತೀವಿ. ಸ್ಟ್ರೋಕ್ನ ಆರಂಭಿಕ ಲಕ್ಷಣಗಳು ಏನು? ಮುಖದ ಒಂದು ಭಾಗದಲ್ಲಿ ಇದ್ದಕ್ಕಿದ್ದ ಹಾಗೆ ಶಕ್ತಿ ಕುಂದೋದು, ಮಾತು ಅಸ್ಪಷ್ಟ ಆಗೋದು, ನಕ್ಕದಾಗ ಮುಖ ಓರೆಯಾಗೋದು, ಅಥವಾ ದೇಹದ ಅರ್ಧ ಭಾಗದಲ್ಲಿ ವೀಕ್ನೆಸ್ ಕಂಡುಬರೋದು, ಅಥವಾ ನಿಧಾನವಾಗಿ ಎರಡು ಕಾಲುಗಳಲ್ಲಿ ಶಕ್ತಿ ಕುಂದೋದು, ಒಮ್ಮೆಗೆ ಎರಡು ಕಾಲುಗಳಲ್ಲಿ ಶಕ್ತಿ ಕುಂದೋದು, ಅಲುಗಾಡಕ್ಕೆ ಆಗದೇ ಇರುವಂತಹದ್ದು, ಮತ್ತೆ ನಿಧಾನವಾಗಿ ಈ ವೀಕ್ನೆಸ್ ಮಸಲ್ ಸ್ಪ್ಯಾಸ್ಟಿಸಿಟಿ ಅಂದರೆ ಸ್ನಾಯುಗಳು ಸ್ಟಿಫ್ ಆಗೋ ಹಾಗೆ ಮಾಡುತ್ತೆ. ಇವುಗಳನ್ನು ಪ್ಯಾರಾಲಿಸಿಸ್ನ ಆರಂಭಿಕ ಲಕ್ಷಣಗಳು ಅನ್ಬಹುದು. ಪ್ಯಾರಾಲಿಸಿಸ್ನ ಮುಖ್ಯ ಕಾರಣ ಏನು? ಪ್ಯಾರಾಲಿಸಿಸ್ನ ಬಹಳಷ್ಟು ಪ್ರಕಾರಗಳು ಆಗೋಕ್ಕೆ ಕಾರಣ ಸೆರೆಬ್ರೋವ್ಯಾಸ್ಕ್ಯುಲರ್ ಸ್ಟ್ರೋಕ್ ಅಥವಾ ಸ್ಪೈನಲ್ ಕಾರ್ಡ್ ಇಂಜುರಿ. ಮುಖದಲ್ಲಿ ಇರುವ ನರಗಳಿಗೆ ಏನಾದರೂ ಇನ್ಫೆಕ್ಷನ್ ಆದಾಗ ಅಥವಾ ವೈರಲ್ ಇನ್ಫೆಕ್ಷನ್ ಆದಾಗ ಅದನ್ನ ಬೆಲ್ಸ್ ಪಾಲ್ಸಿ ಅಂತೀವಿ. ಇದು ಮುಖಕ್ಕೆ ಮಾತ್ರ ಸೀಮಿತವಾದ ಪ್ಯಾರಾಲಿಸಿಸ್, ಇದು ತುಂಬಾ ಗಂಭೀರವಾಗಿರೋಲ್ಲ. ಮತ್ತೆ ಪ್ಯಾರಾಲಿಸಿಸ್ನ ಬೇರೆ ಕಾರಣಗಳು ಅಂದರೆ ಅಮಿಯೋಟ್ರೋಫಿಕ್ ಲ್ಯಾಟರಲ್ ಸ್ಕ್ಲೆರೋಸಿಸ್, ಇದು ಮೋಟಾರ್ ನ್ಯೂರಾನ್ ಡಿಸೀಸ್, ನರಗಳ ಕಾಯಿಲೆ. ಇದಲ್ಲದೆ ಆಟೋ ಇಮ್ಯೂನ್ ಕಾಯಿಲೆಗಳು ಕೂಡ, ಗಿಯಾಬಾರೆ ಸಿಂಡ್ರೋಮ್ ತರಹ. ಸೆರೆಬ್ರೋವ್ಯಾಸ್ಕ್ಯುಲರ್ ಸ್ಟ್ರೋಕ್ ಅಂದರೆ ಮೆದುಳಲ್ಲಿ ಆಗೋ ಥ್ರೋಂಬೋಸಿಸ್, ರಕ್ತನಾಳದಲ್ಲಿ ರಕ್ತ ಹೆಪ್ಪುಗಟ್ಟೋದು, ಅಥವಾ ಎಂಬೋಲಿಸಮ್ ಅಂದರೆ ಬ್ಲಡ್ ಕ್ಲಾಟ್ ಹೃದಯದಿಂದ ಹೋಗಿ ಮೆದುಳಿನ ರಕ್ತನಾಳದಲ್ಲಿ ಸಿಕ್ಕಾಕೊಳ್ಳೋದು, ಅಥವಾ ಹ್ಯಾಮರೇಜ್, ಇದು ಹೈ ಬ್ಲಡ್ ಪ್ರೆಷರಿಂದ ಆಗುತ್ತೆ. ಸ್ಟ್ರೋಕ್ ಅಥವಾ ಪ್ಯಾರಾಲಿಸಿಸ್ನ ತಡೆಯೋದು ಹೇಗೆ? ಸ್ಟ್ರೋಕ್ ಅಥವಾ ಪ್ಯಾರಾಲಿಸಿಸ್ನ ಟ್ರೀಟ್ ಮಾಡೋದಕ್ಕಿಂತ ಅದನ್ನು ತಡೆಯೋದು ಉತ್ತಮವಾದ್ದು.
ಸಾಧಾರಣವಾಗಿ ನಿಮ್ಮ ರಕ್ತದ ಸಕ್ಕರೆ ಮಟ್ಟ, ಬ್ಲಡ್ ಪ್ರೆಷರ್ ಕಂಟ್ರೋಲ್ ಮತ್ತು ತೂಕ ಕಂಟ್ರೋಲ್ ಮಾಡೋದು. ಇದು ಮೂರು ತುಂಬ ಮುಖ್ಯ. ಇದನ್ನು ಕಂಟ್ರೋಲ್ ಮಾಡೋದು ಬಹಳ ಮುಖ್ಯ ನೀವು ಪ್ಯಾರಾಲಿಸಿಸ್ನ ತಡಿಬೇಕು ಅನ್ನೋದಾದರೆ. ಇದರ ಜೊತೆಗೆ ಸಮತೋಲಿತ ಆಹಾರ, ಪ್ರತಿದಿನ ಅರ್ಧ ಗಂಟೆನಾದರೂ ವ್ಯಾಯಾಮ ಮತ್ತು ಧೂಮಪಾನ ಬಿಡೋದು. ಇದು ಪ್ಯಾರಾಲಿಸಿಸ್ನ ತಡೆಯೋದಿಕ್ಕೆ ಬಹಳ ಮುಖ್ಯವಾದ ಅಂಶಗಳು.